ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದ ಕೃಷಿ ಇಲಾಖೆ ಕಚೇರಿಯಲ್ಲಿ ನಡೆದ ರಾಷ್ಟ್ರೀಯ ರೈತ ದಿನಾಚರಣೆ ಉದ್ದೇಶಿಸಿ ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ಮಾತನಾಡಿ, ರೈತ ದೇಶದ ಬೆನ್ನೆಲುಬು. ಮೂಲತಃ ನಾನು ಸಹ ರೈತಾಪಿ ಕುಟುಂಬದಿಂದ ಬಂದಿದ್ದು, ನಾನು ರೈತಾಪಿ ವರ್ಗದ ಬಗ್ಗೆ ವಿಶೇಷ ಕಾಳಜಿ ವಹಿಸುವಲ್ಲಿ ಮುಂದಾಗುತ್ತೇನೆ. ಮೊನ್ನೆ ನಡೆದ ಅಧಿವೇಶನದಲ್ಲಿ ಚರ್ಚೆ ಮಾಡಲು ಕಾಲಾವಕಾಶದ ಅಭಾವ ಇದ್ದುದರಿಂದ ನನಗೆ ರೈತ ವರ್ಗವನ್ನು ಉದ್ದೇಶಿಸಿ ಮಾತನಾಡಲು ಆಗಲಿಲ್ಲ. ರೈತ ಕುಟುಂಬವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಭೂಮಿ ತಾಯಿಯ ಬಗ್ಗೆ ತಿಳುವಳಿಕೆ ಮೂಡಿಸಬೇಕು. ಚಿಕ್ಕ ಮಕ್ಕಳಿಗೆ ಎದೆಹಾಲು ಉಣಿಸುವ ತಾಯಿ ಒಂದು ಕಡೆಯಾದರೆ, ದೊಡ್ಡವರಾದ ಮೇಲೆ ಜೀವನ ಪರ್ಯಂತ ಆಹಾರ ನೀಡುವ ತಾಯಿ ಈ ನಮ್ಮ ಭೂಮಿ ತಾಯಿ. ಕಾರಣ ನಾವು ನಮ್ಮ ಮಕ್ಕಳಿಗೆ ಭೂಮಿಯ ವಿಶೇಷತೆ ಬಗ್ಗೆ ಚಿಕ್ಕಂದಿನಿಂದಲೇ ತಿಳಿಸಬೇಕಾಗುವ ಪರಿಸ್ಥಿತಿ ಇಂದು ನಮಗೆ ಎದುರಾಗಿದೆ. ನಮ್ಮ ಸಂಡೂರು ಜಿಲ್ಲೆಯಲ್ಲಿಯೇ ಹೆಚ್ಚು ಸಂಪತ್ಭರಿತವಾದ ಭೂಮಿ ಹೊಂದಿದ್ದು, ಇಲ್ಲಿನ ರೈತರು ವಿವಿಧ ಬೆಳೆಗಳನ್ನು ಬೆಳೆಯಬಹುದು. ಆದರೆ ಏಕ ಬೆಳೆ ಪದ್ಧತಿಗೆ ಹೊಂದಿಕೊಂಡಿದ್ದಾರೆ. ಭೂಮಿಯ ಫಲವತ್ತತೆ ಕಾಪಾಡಿಕೊಳ್ಳಲು ಮಿಶ್ರತಳಿ ಬೇಸಾಯ ಪದ್ಧತಿಯನ್ನು ಅನುಸರಿಸಬೇಕಾಗುತ್ತದೆ. ಅಲ್ಲದೆ ರೈತ ಕಷ್ಟಪಟ್ಟು ವರ್ಷವಿಡೀ ಕೆಲಸ ಮಾಡಿ ಬೆಳೆಗಳನ್ನು ಬೆಳೆದರೂ ಸಹ ಆತನಿಗೆ ತಾನು ಬೆಳೆದ ಬೆಳೆಗೆ ದರ ನಿಗದಿಪಡಿಸುವ ಹಕ್ಕು ಇಲ್ಲದಂತಾಗಿದೆ. ನಾನು ಎಲ್ಲ ಸರ್ಕಾರಕ್ಕೂ ಮನವಿ ಮಾಡಿ ಇಲ್ಲಿಯೇ ಬೆಳೆಗಳನ್ನು ಮಾರಾಟ ಮಾಡಲು ಮಾರುಕಟ್ಟೆ ವ್ಯವಸ್ಥೆಯನ್ನು ಮುಂದಿನ ದಿನದಲ್ಲಿ ಕಲ್ಪಿಸಿ ರೈತರಿಗೆ ಶಕ್ತಿ ಹಾಗೂ ಬಲ ತುಂಬುವ ಕೆಲಸ ಮಾಡಿ ಸಶಕ್ತ ರೈತನನ್ನಾಗಿ ಮಾಡುವ ಉದ್ದೇಶ ಹೊಂದಿರುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಶು ಇಲಾಖೆ, ಕೃಷಿ ಇಲಾಖೆ ಸಿಬ್ಬಂದಿಗಳು ಹಾಗೂ ರೈತ ಮುಖಂಡರು ಮತ್ತು ಇತರರು ಪಾಲ್ಗೊಂಡಿದ್ದರು. ವರದಿಗಾರರು Raju Palegar, A to Z news, Sandur taluk.
ಅತ್ಯಂತ ಸಂಪತ್ಭರಿತವಾದ ಭೂಮಿ ನಮ್ದು. ಇಡೀ ನಮ್ಮ ಜಿಲ್ಲೆಗೆ ಹೋಲಿಸಿದ್ರೆ ನಮ್ಮ ಸಂಡೂರು ತಾಲೂಕಿನಲ್ಲೇ ಸಂಪತ್ಭರಿತವಾದ ಭೂಮಿ. ಈ ಭೂಮಿಯಲ್ಲಿ ನಾವು ಬೇಕಾದ ಬೆಳಿಬೋದು. ಆದ್ರೆ ಯಾಕೋ ಗೊತ್ತಿಲ್ಲ, ನಮ್ಮ ರೈತರು ಒಂದೇ ಒಂದು ಬೆಳೆಗೆ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟೊಂದು ಮೂವತ್ತೊಂದು ಸಾವಿರ ಹೆಕ್ಟೇರ್ ನಮಗೆ ಭೂಮಿ ಇದ್ರೂ ಕೂಡ ಬರೀ ಒಂದೇ ಒಂದು ಏಕಬೆಳೆ ಪದ್ಧತಿಯನ್ನು ಅನ್ಕೋ ಈಗ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊಳ್ತೀನಿ, ಮಿಶ್ರ ಬೆಳೆ ಪದ್ಧತಿಯನ್ನು ತಾವೆಲ್ಲರೂ ಬೆಳೆಯೋದಕ್ಕೆ ಪ್ರಯತ್ನ ಮಾಡ್ರಿ. ನಮ್ಮನೇಲಿ ನಮ್ಮ ತಾತವರು ಇಂಟರ್ಮೀಡಿಯೇಟ್ ಓದಿದ್ರು. ಹಾಗೇನೆ ನಮ್ಮ ಅಜ್ಜಿ ಒಬ್ಬ ಅವಿದ್ಯಾವಂತ ಆಕಿ. ಅವಿದ್ಯಾವಂತ ಆದ್ರೂ ಕೂಡ ನಮ್ಮ ತಾತ ಮಿಶ್ರ ಬೆಳೆ ಬೆಳೆಯೋದ್ರಿಂದ ಏನು ಉಪಯೋಗ ಆಗುತ್ತೆ, ಅಡ್ಡ ಸಾಲು ಉದ್ದ ಸಾಲು ಬಿತ್ತೋದ್ರ ಬಗ್ಗೆ ಎಲ್ಲ ನಮ್ಮ ಅಜ್ಜಿಗೆ ಆ, ತಿಳುವಳಿಕೆ ಹೇಳ್ತಾ ಇದ್ರು. ನಾವು ಈ ತರ ಬೆಳಿಬೇಕು, ಆಮೇಲೆ ಎಲ್ಲಿ ಬೆಳೆ ಮಳೆ ಕಡಿಮೆ ಬೀಳುತ್ತೆ, ಎಲ್ಲಿ ಸ್ವಲ್ಪ ಭೂಮಿ ಸ್ವಲ್ಪ ಅಷ್ಟು ಫಲವತ್ತತೆ ಇಲ್ಲ, ಅಲ್ಲಿ ಏನ್ ಬೆಳೆ ಬೆಳಿಬೋದು, ಫಲವತ್ತಿರೋ ಭೂಮಿಯಲ್ಲಿ ನಾವ್ ಏನ್ ಬೆಳೆ ಬೆಳಿಬೋದು ಅಂತ. ಸುಮಾರು ಹನ್ನೆರಡು ಎಕರೆ ನಮ್ದು ಬೆದ್ಲು ಭೂಮಿ ಇದ್ರು ಕೂಡ ಹನ್ನೆರಡು ಎಕರೆಯಲ್ಲೂ ಕೂಡ ನಮ್ಮ ಅಜ್ಜಿ ಎಲ್ಲಾ ತರದ ಒಂದು ಮಿಶ್ರ ಬೆಳೆಯನ್ನು ಬೆಳೀತು. ಅವತ್ತು ಯಶಸ್ವಿ ರೈತ ಮಹಿಳೆ ಅನ್ಸ್ಕೊಂಡಿದ್ರು. ಇವತ್ತಿನಂಗೆ ಅವ್ರಿಗೆ ಯಾವ್ದೇ ಪ್ರಚಾರ ಸಿಗ್ಲಿಲ್ಲ, ನಮ್ಮ ಅಜ್ಜಿಗೆ ಯಾವುದೇ ತರದ ಪ್ರಚಾರ ಸಿಗ್ಲಿಲ್ಲ. ಆದ್ರೆ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ನಾವು ಸೋಪು ಮತ್ತು ಎಣ್ಣೆಗೆ ಮಾತ್ರ ನಾವು ಏನೋ ಹೊರಗಡೆ ತಗೊಳ್ತಾ ಇದ್ವಿ. ಆದ್ರೆ ಉಳಿದಿದ್ದೆಲ್ಲ ನಮ್ಮ ಮನೇಲೇ ಬೆಳೀತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಅವತ್ತು. ಎಲ್ಲದೂ ಆರ್ಗ್ಯಾನಿಕ್ ಅಂತ ಎಲ್ಲ ಒಂದು ಮಿಶ್ರತಳಿ ಬೇಸಾಯದಿಂದ ಎಲ್ಲಾ ರೀತಿಯ ಕಾಳುಗಳನ್ನು ಬೆಳೀತಿದ್ರು, ಎಣ್ಣೆ ಕಾಳುಗಳನ್ನು ಬೆಳೀತಿದ್ರು, ತರಕಾರಿ, ರಾಗಿ, ಜೋಳ, ಸಜ್ಜೆ ಮತ್ತೆ ನವಣೆ ಎಲ್ಲವನ್ನು ನಮ್ಮಲ್ಲೇ ಬೆಳೀತಾ ಬೆಳೀತಕ್ಕಂಥದ್ದು. ಹಾಗೇನೆ ನಮ್ಮ ಮನೆ ಬಳಕೆಗೆ ಬೇಕಾದಂತದ್ದು ಎಲ್ಲವನ್ನು ನಾವು ಬೆಳ್ಕೊಂಡ್ರೆ ನಾವು ಇನ್ನೂ ಹೆಚ್ಚಿನ ಒಂದು ಆರೋಗ್ಯವಂತವಾಗಿರ್ತೀವಿ. ಎಲ್ಲ ಈಗ ಸುಮಾರು ಎಲ್ಲರೂ ಕೂಡ ಈಗ ನಮ್ಮ ಆರ್ಗ್ಯಾನಿಕ್ ಬೆಳೆಗೆ ಮಾರು ಹೋಗ್ತಾ ಇದ್ದಾರೆ. ರೈತರ ಬಗ್ಗೆ ವಿಶೇಷವಾದ ಕಾಳಜಿ. ಮೊನ್ನೆ ನಡೆದಂತ ಅಧಿವೇಶನದಲ್ಲಿ ನಾನು ರೈತರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು, ಆದ್ರೆ ನನಗೆ ತುಂಬಾ ಕಡಿಮೆ ಕಾಲಾವಕಾಶವನ್ನು ಕೊಟ್ಟಿದ್ರು ಮಾನ್ಯ ಸಭಾಧ್ಯಕ್ಷರು. ಹೊಸದಾಗಿ ನಾವು ಚುನಾಯಿತರಾಗಿರೋದ್ರಿಂದ ಸುಮಾರು ಒಂದು ಐದು ನಿಮಿಷದ ಕಾಲಾವಕಾಶ ಕೊಟ್ಟಿದ್ರು. ಮುಂದಿನ ದಿನಗಳಲ್ಲಿ ನಾನೆಲ್ಲ ನಮ್ಮ ತಾಲೂಕಿನ ಮತ್ತು ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ಎಲ್ಲ ರೈತರ ಬಗ್ಗೆ ಸದನದಲ್ಲಿ ಗಮನ ಸೆಳೆಯುವಂತ ಚರ್ಚೆಯನ್ನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇರ್ತಕ್ಕಂಥ ಸಂಡೂರಿನಲ್ಲಿ ನಾವ್ಯಾಕೆ ಅದೇ ಅಂತವನ್ನೆಲ್ಲ ಬೆಳೆದು ನಮ್ಮ ಮಾರ್ಕೆಟಿಂಗ್ ಮಾಡೋದಕ್ಕೆ ನಾವು ಆ, ಎಲ್ಲ ನಾವಿರ್ತೀವಿ, ನಮ್ಮ ಮಾನ್ಯ ಸಂಸದರು ಇರ್ತಾರೆ. ರೈತರಿಗೆ ಬೇಕಾದಂತ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡ್ಕೊಡ್ತೀವಿ. ಹಾಗೇನೆ ಈಗ ನಮ್ಮ ಸಂಸದರು ಹೊಸ ಒಂದು ರೈಲ್ವೆ ಒಂದು ಯೋಜನೆಯನ್ನು ತಂದಿದ್ದಾರೆ. ಆ, ನಮ್ಮ ಯಶವಂತ ನಗರದಿಂದ ಡೈರೆಕ್ಟ್ ಆಗಿ ಬೆಂಗಳೂರಿಗೆ ಹೋಗ್ತಕ್ಕಂಥದ್ದು. ಹಾಗೆ ಎಲ್ಲ ರೈತರಿಗೂ ಅದು ಅನುಕೂಲ ಆಗ್ತಕ್ಕಂಥ ಯೋಜನೆ, ನಿಮ್ಮ ಮಾರ್ಕೆಟಿಂಗ್ಗೆ ಅತ್ಯಂತ ಪೂರಕವಾದಂತ ಯೋಜನೆ ಇದು. ಬೆಳಿಗ್ಗೆ ಇಲ್ಲಿ ಆರು ಗಂಟೆಗೆ ಬಿಟ್ರೆ ಹತ್ತುವರೆ ಹನ್ನೊಂದಕ್ಕೆಲ್ಲ ನೀವು ಬೆಂಗಳೂರಲ್ಲಿ ಇರ್ತೀರಿ. ನಿಮ್ಮೆಲ್ಲ ನೀವೇನು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಅಲ್ಲಿ ತಾವು ಮಾರಾಟ ಮಾಡಿ ಒಂದು ಒಳ್ಳೆಯ ಉತ್ತಮ ಬೆಲೆಯನ್ನು ತಾವು ಪಡ್ಕೊಂಡು ಎಲ್ಲರೂ ಜೀವನ ಕೂಡ ಉತ್ತಮವಾಗಿ ಮಾಡ್ಕೋಬಹುದು ಅಂತೇಳಿ ನಾನು ತಮ್ಮೆಲ್ಲರಿಗೆ ಮನವಿ ಮಾಡ್ಕೊಳ್ತೀನಿ.
ಮಾಲೀಕನನ್ನ ಶ್ರೀರಾಮ ಅಂತ ಕರಿತೀವಿ. ಆ ಸಾಗುವಳಿ ಭೂಮಿಯನ್ನ ಆವರಿಸಿರ್ತಕ್ಕಂಥ ಕಸ ಕಡ್ಡಿ ಕಳೆಯನ್ನ ವನವಾಸ ಅಂತ ಕರಿತೀವಿ. ಪುನಃ ರೈತ ಆ ಭೂಮಿಯನ್ನು ಹಸುರು ಮಾಡಲಿಕ್ಕೆ ಹಾಗೆ ಅಡ್ಡಾದಿಡ್ಡಿಯಾಗಿ ಬೆಳೆದಿರ್ತಕ್ಕಂಥ ಕಳೆಯನ್ನ ಕಿತ್ತಾಕ್ಲಿಕ್ಕೆ ಹಾಕುವಂತ ಬೆಂಕಿಯನ್ನ ಸೀತೆಯ ಅಗ್ನಿ ಪ್ರವೇಶ ಅಂತಲೂ ಕೂಡ ಕರಿತೀವಿ. ಹೀಗೆ ಗಮನಿಸ್ತಾ ಹೋದ್ರೆ ರಾಮಾಯಣ ಅನ್ನುವಂಥ ಮಹಾಕಾವ್ಯ ಪ್ರಧಾನವಾಗಿ ಕೃಷಿ ಸಂಸ್ಕೃತಿಯನ್ನು ಒಳಗೊಂಡಿರ್ತಕ್ಕಂಥ ಮಹಾಕಾವ್ಯ. ಅಲ್ಲಿಂದ ಇಲ್ಲಿವರೆಗೂ ಅನೇಕ ಕಷ್ಟ ನಷ್ಟಗಳನ್ನು ಎದುರಿಸಿ ಬಿಸಿಲು ಮಳೆ ಎನ್ನದೆ, ಹಗಲು ರಾತ್ರಿ ಎನ್ನದೆ ತಮ್ಮ ಪರಿಶ್ರಮವನ್ನ ಹಾಕಿ ಭೂಮಿಯ ಜೊತೆಗೆ ಅನನ್ಯ ಸಂಬಂಧವನ್ನ, ಕರುಳು ಸಂಬಂಧವನ್ನು ಇಟ್ಕೊಂಡು ಬಂದಂತ ಅನ್ನದಾತರ ಪಾದಗಳಿಗೆ ನಾನು ನಮನಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.